ಸಭೆ ಎಲ್ಲ ಪೂರ್ವ ನಿಗದಿತ ಕಾರ್ಯಕ್ರಮ. ನಾವು ಮೊದಲೇ ನಾವು ಬಹುಶಃ ನೀವು ಬೀದರು ಮತ್ತು ಗುಲ್ಬರ್ಗದಲ್ಲಿ ನಮ್ಮ ಯತ್ನಾಗೌಡರು ಹೇಳಿದ್ರು ಅವತ್ತೇ ನಾವು ನಾವು ಒಂದನೇ ಹಂತದ ಈ ವಕ್ಫ್ ಹೋರಾಟ ಒಂದನೇ ತಾರೀಕು ಬೆಳಗಾಂದಲ್ಲಿ ಒಂದನೇ ಹಂತದ ಮುಗಿತದೆ. ಮುಗಿದ ನಂತರ J P C joint parliament ಕಮಿಟಿಗೆ ನಾವು ವರದಿ ಸಲ್ಲಿಸಲಿಕ್ಕೆ ಬರ್ತೀವಿ ಅಂತ ಮೊದಲೇ ಹೇಳ್ತೇವೆ. ಆದ್ರೆ ಅದರಲ್ಲಿ ವಿಶೇಷತೆ ಇಲ್ಲ. ಆದರೂ ದಿಲ್ಲಿ ಬಂದಂತ ಕೆಲವೊಂದು ವಿಷಯ ಬಂದಾಗ ಚರ್ಚೆ ಮಾಡೋಕೆ ನಾವು ತಯಾರಿದ್ದೇವೆ. ಬಟ್ ಈಗ ನಾವು ಒಂದೇ ಕಾರ್ಯಕ್ರಮ ಜೆ ಪಿ ಸಿ ಅಧ್ಯಕ್ಷರು ಮಧ್ಯಾಹ್ನ ಮತ್ತು ನಾ ಐದನೇ ತಾರೀಕು ಆಫೀಸಲ್ಲಿ ನಾವು ಭೇಟಿಯಾಗತ್ತೆ ಅಷ್ಟೇ. ಯಾವ ಮುಹೂರ್ತ ಇದೆ. ಮತ್ತು ನಿನ್ನೆ ಬೆಳಗಾವಿ ಮಾತಾಡಿದಂಥ ಕೆಲವೊಂದು ವಿಷಯ ಬಗ್ಗೆ ಇಲ್ಲಿ ಸ್ಪಷ್ಟೀಕರಣ ಕೊಡೋಕೆ ಪ್ರಯತ್ನ ಮಾಡ್ತೇನೆ. ಕೆಲವೊಂದು ಮಾಧ್ಯಮದಲ್ಲಿ ವಿಜೇಂದ್ರ ಸಿಕ್ಕಾಪಟ್ಟೆ ಬೈದ್ರು ಅಂತ ನಮ್ಗೆ ಏನೂ ಬೈದಿಲ್ಲ, ಕೆಟ್ಟ ಶಬ್ದ ನಮ್ಮ ಉತ್ತರ ಕನ್ನಡ ಭಾಷೆಯಲ್ಲಿ ಮಾತಾಡಿದ್ದು ಅಷ್ಟೇ. ದಯವಿಟ್ಟು ತಾವು ಇವಕ್ಕೆ ಅರ್ಥ ಮಾಡ್ಕೋಬೇಕು. ಎಷ್ಟೇ ಇದಲ್ಲ, ಅವರು ರಾಜ್ಯಾಧ್ಯಕ್ಷರಾಗಿ ಸ್ವತಃ ಅವರೇ ಫಸ್ಟ್ ಪಕ್ಷ ವಿರೋಧ ಕೆಲಸ ಮಾಡ್ತಾರೆ. ವಿಜೇಂದ್ರ ಅವರು ಪಕ್ಷ ವಿರೋಧ ಕೆಲಸ ಅವ್ರು ಮಾಡ್ತಾರೆ, ನಾವು ಮಾಡೋದಿಲ್ಲ. ಪಕ್ಷ ಒಂದು ವಕ್ಫ್ ಹೋರಾಟ ಸೀರಿಯಸ್ ತಗೊಂಡದ್ದು ಅದನ್ನು ಅದನ್ನು ಕೆಡಿಸ್ಲಿಕ್ಕೆ ಪ್ರಯತ್ನ ಮಾಡುವಂಥ ವಿಜೇಂದ್ರ ಟೀಮ್. ನಾವು ಅಂತ ಒಳ್ಳೆಯ ಅಂತ ವಿಷಯ ತಗೊಂಡು ಅವರೇ ಮೊದಲು ಸೀರಿಯಸ್ ಅವರೇ ಮೊದಲು ಮಾಡಿ ನಾವು ಮಾಡೋಕೆ ಪ್ರಶ್ನೆ ಬರ್ತಿಲ್ಲ. ನಾವು ಯತ್ನಾಗೌಡರಕ್ಕಿಂತ ಮೊದಲೇ ಅವ್ರು ಪ್ರಾರಂಭ ಮಾಡಿಬಿಟ್ಟು ನಾವೇನು ಮಾಡೋದ್ರಿಕ್ಕಿಲ್ಲ. ಅವರು ಮಾಡಲಿಲ್ಲ. ಬರೀ Bengaluru ಎರಡು ಸಾವಿರ Bengaluru ಕರೆ ಕೊಟ್ಟರು, ವಕ್ಫ್ ಹೋರಾಟದ ಎಲ್ಲ ರಾಜ್ಯ ಜಿಲ್ಲೆ ಮಟ್ಟ ಕೊಟ್ಟರು, ದಿಲ್ಲಿಗೆ ಬಂದು ಕೂತ್ರು ಅವರು. ಎರಡು ಸಲ ನೋಡಿ ನೀವು ನೋಡಿದ್ರಿ, ದಿಲ್ಲಿಗೆ ಬಂದ್ರು ಮತ್ತೊಂದು ಸಲ ಮಿಜಾ ಶಿವಮೊಗ್ಗನ ಹೋದ್ರು. ಅದಕ್ಕೆ ಅವ್ರು ಸೀರಿಯಸ್ ಇಲ್ಲ, ನಾವು ಒಂದು ಅನಿವಾರ್ಯವಾಗಿ ನಾವು ಪಕ್ಷ ಹಿತದೃಷ್ಟಿ ನಾವು ಅದನ್ನ ಒಂದು ವಕ್ಫ್ ಹೋರಾಟ ತಗೊಂಡಿದ್ದೇವೆ.
ಅಲ್ಲ, ಮೂರು ಟೀಮ್ ಮಾಡಿದ್ರು, ಅದು ಅವರ ಉತ್ತರ.
ನೀವು ನೋಡಿ ಯಾವಾಗ ಮಾಡಿದ್ರೆ ನೀವು ನೋಡಿ, ನಾವು ನಾವು ಅದ್ರ ಬಗ್ಗೆ ಪ್ರಶ್ನೆ ಕೊಡೋದಿಲ್ಲ. ನೀವು ಅದನ್ನ ಯಾವಾಗ ಮಾಡಿದ್ರು ನೀವು ನೋಡ್ಕೊಂಡು ಅದ್ರ ಬಗ್ಗೆ ನೀವು ನಿಮ್ಮ ಆಂಕರ್ಗಳು ಚರ್ಚೆ ಮಾಡಿದಾಗ ಅವಾಗ ಹೇಳಿ. ನಮ್ದು ನಾವು ಮಾಡಿದ ನಂತರ ಮಾಡ್ರು
ಸರಿ, ಯತ್ನಾಳ್ ಅವ್ರಿಗೆ ನೋಟಿಸ್ ಬಂದಿದೆ, ಅಧಿಕೃತವಾಗಿ ಏನಾದ್ರು ಇನ್ನೂ ಸಿಕ್ಕಿದ್ಯಾ? ಹೇಳಿದಾರೆ.
ಸಿಕ್ಕ ನೀವು ಅಲ್ಲ ಸ್ವಾಮಿ, ನಾನು ನಿನ್ನೆ ಹೇಳಿದೆ ನಮಗೆ, ನಿಮಗೆ ನಿನ್ನೆ ನಿನ್ನೆ ರಾತ್ರಿ ಮೊನ್ನೆ ಸಿಕ್ಕದ ನಮ್ಗೆ ಎರಡು ದಿವಸ ಮೊದಲು ಗೊತ್ತೈತೆ.
ನೋಟಿಸ್ ಕೊಡ್ತಾರೆ ಅಂತಲ್ಲ, ಕೊಟ್ಟಿದ್ದಾರೆ.
ಕೊಟ್ಟತ್ತೆ ಕೊಡ್ತಾರೆ, ರೆಡಿ ಆಗಿದೆ ಕೊಡ್ತಾರೆ ಗೊತ್ತಿತ್ತು ನಮಗೆ. ಬಟ್ ಇನ್ನೊಂದು ಅದ್ರಲ್ಲಿ ಕಂಟೆಂಟ್ ನೋಡಿ, ಅದರಲ್ಲಿ ಏನಿದೆ ವಿಷಯ ಮಾಡ್ಕೊಂಡು ಅದ್ರ ಬಗ್ಗೆ ನಾವು ಸಮರ್ಥ ನಮ್ಮ ಬಸನಗೌಡ ಪಾಟೀಲ್ ಅಂತ ಉತ್ತರ ಕೊಡ್ತಾರೆ. ಅದೇನು ನಾವು ಪಾರ್ಟಿ ಚೌಕಟ್ಟಿನಲ್ಲಿ ಕೆಲಸ ಮಾಡೋದು. ನಾವು ಪಾರ್ಟಿ ಚೌಕಟ್ಟಿನಲ್ಲಿ ಅದ್ರ ನಾವು ಯಾರು ಪಾಠಕರು ಕೊಟ್ಟರ ಉತ್ತರ ಕೊಡ್ತೇವೆ. ಅಂಥದ್ದೇನು ಅಂತ ಸೀರಿಯಸ್ ಎಲ್ಲ ನಾವು ಉತ್ತರ ಕೊಡ್ತೇವೆ. ಹೈಕ್ ಮಾರ್ಗದರ್ಶನ ಕೆಲಸ ಮಾಡ್ತೇವೆ ನಾವು.
ಬಂದಿರೋದು ನಿಜ ಹಾಗಾದ್ರೆ?
ನಿಜ ಅಲ್ಲ, ಬಂದದ್ದು ಹೌದು, ಬಂದದ್ದು ನಿಜ.
ನಿಜ.
ಬಂದು ನಿಮ್ಗೆ ಮೊದಲೇ ನಮ್ಮ ಕಡೆ ಬಂದ್ಬಿಟ್ಟಿದೆ, ನಿಮ್ಗೆ ಲೇಟ್ ಸಿಕ್ಕದೆ.
ಹೌದು.
ಹಾ
ಸರಿ,
ಹಾ ಸರ್, ಈಗ ನೋಟಿಸ್ಗೆ ಉತ್ತರ ಇಲ್ಲ ಡೆಲ್ಲಿಲೇ ಕೊಟ್ಟು ಹೋಗ್ತಾರಾ ಅಥವಾ ಬೈ ಹ್ಯಾಂಡ್ ಕೊಡ್ತಾರಾ ಅಥವಾ Bengaluru ಇಗೆ ಹೋಗಿ ಕಳಿಸ್ತಾರ?
ಹಾ ನಾಳೆ ಹನ್ನೊಂದುವರೆಗೆ ಕರೆದಾರ ಅವರು.
ಹಾ ಸರ್.
ಯಾರು ಸರ್?
ಬಸ್ಸಿನ ಹೊಂಟಾರ ಒಬ್ರು, ಅವ್ರು ಒಬ್ರು ಒಬ್ರು ನಾವೆಲ್ಲ ಹೋಗಲ್ಲ. ನಾಳೆ ಹನ್ನೊಂದುವರೆಗೆ ಒಂದು ಎಲ್ಲೋ ಕರೆದಾರೆ, ಗೊತ್ತಿಲ್ಲ ನನಗೆ.
ಯಾರು ಕರೆದಿರೋರು?
ಅವರು ಅವರೇ ಪಾಠಕ್ ಅವರು
ಯಾರು ಸರ್?
ಪಾಠ.
ಏನು.
ಶಿಸ್ತು ಸಮಿತಿ ಅದೇನು ಸಹಿ ಮಾಡಿ ಕಳಿಸಲ್ಲ, ಅವರೇ ಕರೆದಾರೆ.
ಹಾ, ಓಕೆ
ಅದೇನಿಂದ ನಾಳೆ ಉತ್ತರ ಕೊಟ್ಟು ನಾಳೆ ನಾಳೆ ಕೊಡ್ತೀವಿ, ಅದು ಮುಗಿತಿದ್ದ. ಅದಕ್ಕಿಂತ ಮೊದಲಲ್ಲಿ ನಾವು ಹೇಗೆ ವಿಜಯೇಂದ್ರ ಅವರು ಪಕ್ಷದ ವಿರೋಧ ಚಟುವಟಿಕೆ ಅವ್ರಿಗೆ ಯಾವ ನೋಟಿಸ್ ಕೊಡ್ತಾರೆ ನಾವು ತಮ್ಮ ಮುಖಾಂತರ ಕೇಳ್ತೇವೆ. ಯಾಕಂದ್ರೆ ತಾವೇ ಅಧ್ಯಕ್ಷರಾಗಿ ನಾವು ಇದ ಪಕ್ಷದ ಏನು ಇದಕ್ಕೆ ಕೆಲಸ ಅಂತ ಕರೆದು ಮೊದಲು ಮೀಟಿಂಗ್ ಕೊಡಿಸೋದು, ಮೊದಲು ಸಹಿ ತಗೋದು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಆಮೇಲೆ ಅದ್ರ ಮೇಲೆ ಪ್ರಶ್ನೆ ಬರೋದು. ಯತ್ನಾಳ್ ವಿರುದ್ಧ ಉಗ್ರವಾಗಿ ಅವರನ್ನು ಹೊರಚಾಟನೆ ಮಾಡುವಂಥ ಸುಳ್ಳು ಪ್ರಚಾರ ಮಾಡ್ತಾರೆ. ಅದಕ್ಕೆ ಮೊದಲು ಅವ್ರಿಗೆ ಗಂಭೀರವಾಗಿ ತಗೊಂಡು ನಾವು ಮುಂದಿನ ದಿನದಲ್ಲಿ ನಮ್ಮ ಟೀಮ್ ಹಿಡ್ಕೊಂಡು ಈಗ ಬಂದದ್ದು ಜೆ ಪಿ ಸಿ ಮುಗಿದ ಮತ್ತೊಂದು ಸಲ ಬಂದು ನಾವು ಹೈಕಮಾಂಡ್ ದೂರು ಕೊಡೋ ವಿಚಾರ ಮಾಡ್ತೇವೆ ನಾವು.
ಸರ್, ಈಗ ವಿಜಯೇಂದ್ರ ಪಕ್ಷ ವಿರೋಧಿ ಚಟುವಟಿಕೆ ಅಂತ ಹೇಳಿದ್ರಿ,
ಈಗ ಯತ್ನಾಳ್ ಅವರಿಗೆ
ಮತ್ತೆ ನೀವು ವಿಡಿಯೋ ನೋಡ್ರಿ, ಅವನು ಪಾಪ ಎಸ್ ಸಿ ಎಸ್ ಟಿ ಮಾಜಿ ಶಾಸಕ ಮಾತ್ರ ಅಲ್ಲಿ ಇರ್ತಾರೆ ಜಾಸ್ತಿ, ಅಲ್ಲಿ ಏಯ್ಟಿ ಪರ್ಸೆಂಟ್ ಜನ. S C S T M L A phone ಮಾಡೋದು, ನೀವು ಬರಬೇಕು. ಅದು Lingayat M ex M L A ಅಥವಾ sitting M L A, Vokkaliga M L A ಯಾರು ಕೇರ್ ಮಾಡತ್ತಿಲ್ಲ. ನಿತ್ಯ ನೋಡ್ರಿ, ಎಲ್ಲ ಎಸ್ ಸಿ ಎಸ್ ಟಿ ಅದಾರ.
ಅಂದ್ರೆ ಅವರೇ ಫೋನ್ ಮಾಡಿ ಬನ್ನಿ ಸಭೆಗೆ ಅಂತ ಕರಿತೀರ ಅಂತ ಕೇಳ,
ಈ ಬರಬೇಕು, ಹಂಗೆ ಕರೆದೆಲ್ಲ ಬರಬೇಕು. ಬರ್ದಿದ್ರೆ ಮುಂದೆ ನಿಮಗೆ ವಿಚಾರ, ನಿಮ್ಗೆ ಟಿಕೆಟ್ ಕೊಡಲ್ಲ, ಅದು ಕೊಡಲ್ಲ, ಪಕ್ಷದ ಅದು ಮಾಡ್ತೀವಿ ಇದು ಮಾಡ್ತಾರೆ, ಹೆದರ್ಸ್ತಾರೆ. ನಮ್ಮಂತ ರಮೇಶ್ ಜಾರಕಿಹೊಳಿ ಯತ್ನಾಳ್ ಧಮಕಿ ಕೊಡೋಕೆ ಪ್ರಯತ್ನ ಮಾಡ್ತಾರೆ. ಪಾಪ ಸಣ್ಣ ಪುಟ್ಟ ಅವ್ರು ಕೇಳ್ತಾರ, ನೀವು ನೋಡ್ತೀರಿ ಅವ್ರು ಹಂಗೆ ಹಂಗೆ ಮಾತಾಡ್ತಾರೆ. ಅದಕ್ಕೆ S C S T M L ಎಗೆ ಬಹಳಷ್ಟು ಮಾ ಅದರಲ್ಲಿ ನೀವು ಪ್ರತಾಪ್ ಪಾಟೀಲ್ ಇದಾರೆ, ಮತ್ತು ಹರ್ಷವರ್ಧನ್ ಅದಾರ, ಮತ್ತು ಇವರು ಒಕ್ಕಲಿಗ ಪಾಪ ಅಂದ್ರೆ ಜಯರಾಮ್ ಬಸವಜನ.
ಅವರೆಲ್ಲ ಒಲ್ಲದ್ ಮನ್ಸಿಂದ ಹೋಗಿದಾರ.
ಏ ಒಳ್ಳೆ ಮನುಷ್ಯ ಅಲ್ಲ, ನಾನು ಕರಿತೀನಿ ಅವ್ರನ್ನ, ನಾನು ಕರಿತೀನಿ ಅವ್ರನ್ನ, ಕರೆದು ಕೇಳ್ತೀನಿ ಅವ್ರನ್ನ. ನಮ್ಮ ಏನು ಪ್ರತಾಪ್ ಪಾಟೀಲ್ ಅದಾರ, ಹರ್ಷವರ್ಧನ, ಎಸ್ ವಿ ರಾಮಚಂದ್ರ ಅದಾರ, ನಮ್ಮ ಗಂಗಾಧರ ನಾಯಕ್ ಅದಾರ, ತಿಪ್ಪರಾಜ್ ಅದಾರ, ಇನ್ನು ಅನೇಕರು ಅದಾರ ಅಲ್ಲಿ. ಅವ್ ಕರಿತೀನಿ, ಅವ್ನು ಭಾಳ ಕ್ಲೋಸ್ ಇವ್ರು ಹಾಕಣ, ನೋಡಪ್ಪ ನಿಮ್ಮ ನಿಜ ನಾವು ರಮೇಶ್ ಜಾರಕಿಹೊಳಿ ತಪ್ಪು ಮಾಡೋದು ಹೇಳ್ರಿ, ನೀವೇನು ಹೇಳ್ತಾರೆ ಕೆಳಗೆ ರೆಡಿ ನಾವು ಅವ್ರಿಗೆ ಹೇಳ್ತಾನೆ ನಾನು. ಆ ಟೀಮಲ್ಲ, ಕೆ ಜಿ ಪಿ ಟೀಮ್ಗೆಲ್ಲ, ಕೆ ಜಿ ಪಿ ಟೀಮ್ಗೆಲ್ಲ, ಕೆ ಜಿ ಪಿ ಟೀಮ್ ಐತೆ, ಹಾಂ eighty percent K G P team ಐತೆ ಅದು.
ಈಗ ಈಗಿರೋ ಕೆಜಿ ಟೀಮ್ ಅಂತೀರಾ
ರಾಜ್ಯದ ಜಿಲ್ಲೆ, ರಾಜ್ಯದ ಮೂಲೆ ಮೂಲೆ ಏನಾರಲ್ಲ ಒಬ್ಬ ಮಂಡಲ ಜನರಲ್ ಸೆಕ್ರೆಟರಿ ಹಿಡಿದು ರಾಜ್ಯ ಮಟ್ಟ ಪದಾಧಿಕಾರಿ eighty percent K G P ಅದಾರ. ಅವ್ರು ಯಾರು ವಿಜೇಂದ್ರ ಪರವಾಗಿ ಮಾತಾಡೋರು, ಅದೇನು ದೊಡ್ಡ ತಪ್ಪಲ್ಲ. ಬಿಜೆಪಿ ಕಾರ್ಯಕರ್ತರು ಯಾರು ಮಾತಾಡ್ತಿಲ್ಲ, K G P K G P ಮಾತ್ರ ಅವ್ರ ಜೊತೆ ಮಾತಾಡ್ತಾರೆ. ಅವ್ರಿಗೆ ಅವ್ರದ್ದು ಅಷ್ಟು ಗಂಭೀರ ತಗೋ ಸಮ ಏನು ಜರೂರತ್ತಿಲ್ಲ. ಅವ್ರು ಬಿಜೆಪಿ ಈಗ ಬಂದಾರ, ಮತ್ತೆ ಯಡಿಯೂರಪ್ಪ ಟೀಮ್ ಬಿಟ್ಟು ಮತ್ತೆ ಅವ್ರು ಹೋಗ್ಕ ಹೊಳ್ಳಿ ಹೋಗಾರ. ನಾವು ಇಲ್ಲಾರ ನಾವು ಅದಕ್ಕೆ ಅದಕ್ಕೆ ಅದಂತ ಗಂಭೀರ ತಗೋಬೇಡ್ರಿ. ಇದು ಭಾಳ ಸೀರಿಯಸ್ ಮಾಡೋದ. ನಾವು ಈಗ ಅಷ್ಟು ಮುಂದಿನ ಚರ್ಚೆ ಮುಂದಿನ ನಿರ್ಧಾರ ತಗೋ.
ಸರ್? ಈಗ ಯತ್ನಾಳ್ ಅವರು ಯತ್ನಾಳ್
ಅಂದ್ರೆ ಮೂಲ ಬಿಜೆಪಿಗರಿಗೆ.
ನಾವು ಪದೇ ನಾನು ರಮೇಶ್ ಜಾರಕಿಹೊಳಿ ನಾನು ಬ ನಡು ಬಂದವ, ನಾನು ಕಾಂಗ್ರೆಸ್ ಬಂದವ. ಇಲ್ಲ ಏನು ನಿಜವಾದ ಕಾರ್ಯಕರ್ತ ಕೇರ್ ಪಾಪ ನಾ ಹೇಳಿದ ಅದಕ್ಕೆ ಮಜಾ ಅಲ್ಲ. ಒರಿಜಿನಲ್ ಅದಾರಲ್ಲ ಅವ್ರ ಕಾರ್ಯಕರ್ತ, ನಾನು ಹೇಳಿದ ತಪ್ಪಾಗತ್ತೆ. ಅವ್ರು ಕರೆದು ಒಂದು ಕೇ ಇಂಟರ್ವ್ಯೂ ಮಾಡ್ರಿ ಏನ್ರಿ, ಅವ್ರು ಎಲ್ಲಿ ಬಂತು ಪರಿಸ್ಥಿತಿ. ಕೆ ಜಿ ಪಿ ಮತ್ತು ಅದು ಕೆ ಜಿ ಪಿ ಹರೀಶ್ ಅಂತ ಕೆ ಜಿ ಪಿ ಇಲ್ಲ. ತಮ್ಮಗ ತಮ್ಮಗ ವಿಜೇಂದ್ರ ಹೇಳಿದಲ್ಲಿ ಸಹಿ ಮಾಡಿದ್ರೆ ಮಾತ್ರ ಕೆ ಜಿ ಪಿ. ಅದು ಕೆ ಜಿ ಪೂರ್ವ ಕೆ ಜಿ ಮಂದಿಗೆಲ್ಲ.
ಅದು ಅದೊಂದು ಹರೀಶ್ ಕೆ ಜಿ ಪಿ ಅಂತ ಅವರು ಅವ್ರಿಗೆ ಚಂದ್ರಪ್ಪ ಅವ್ರಿಗೆಲ್ಲ ಅದು ವಿಜೇಂದ್ರ ಅವರು ಹೇಳಿದ್ರೆ ಕೈ ಬಿಸಿ ಅವ್ರು ಹೇಳಿದಂಗೆ ಕುಂಡು ಕುಂಡು ಮನೆಯಲ್ಲಿ ಹಂಗೆ ಅಂತ ಜನ ಕೆ ಜಿ ಪಿ ಮತ್ತು ಪಾಪ ಎಲ್ಲ ಪೂರ್ವ ಕೆ ಜಿ ಪಿ ಮಂದಿಗೆ ನಾ ಇವರು ಹೇಳ್ತಿಲ್ಲ ಕರೆಕ್ಟ್ ಅಂತ ನೋಡ್ರಿ.
ಚಂದ್ರಪ್ಪನು ಇದ್ದಾರೆ.
ಅದಕ್ಕೆ ದಯವಿಟ್ಟು ಇದೊಂದು ನನ್ನ ಪಕ್ಷದ ಒಂದು ಒಳ್ಳೆಯ ಒಂದು ವಾತಾವರಣ ಇದೆ. ಹೈಕಮಾಂಡ್ ಮನವಿ ಮಾಡ್ಕೋತೇವೆ, ಒಂದು ಒಳ್ಳೆ ನಿರ್ಧಾರ ತಗೋಬೇಕಂತ ಸಂಬಂಧ ಮಾಡ್ತೇವೆ.
ಸರ್, ಈಗ ಯತ್ನಾಳ್ ಅವರು ಏನೇನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಉತ್ತರನ ಕೊಡೋದಕ್ಕೆ ಅಂತ, ಏನ್
ಸರ್, ಈಗ ಹೈಕಮಾಂಡ್
ಒಂದೇ ಒಂದೇ ಲೈನ್, ನಾವು ಪಕ್ಷ ಚೌಕಟ್ಟಿನಲ್ಲಿ ಪಕ್ಷ ವಿರುದ್ಧ ಏನು ಮಾಡಿಲ್ಲ, ಒಳ್ಳೆ ಪಕ್ಷದ ಪರವಾಗಿದ್ರೆ ಹೈಕಮಾಂಡ್ ಏನು ನಿರ್ಧರಿಸ್ಬೋದು ನಾವು ಪಾಲನೆ ಮಾಡಿ ರೆಡಿ ಇರೋದು ಒಂದೇ ಉತ್ತರ.
ಅಂಶಗಳು? ಹಾ,
ಈಗ ಯತ್ನಾಳ್ ಅವರು ಈಗ ಹೈಕಮಾಂಡ್ ಅವ್ರನ್ನ, ಪಾಠಕ್ ಅವ್ರನ್ನ ಭೇಟಿ ಆಗ್ತಾರೆ.
ಒಂದೇ ಲೈನ್.
ಹ್ಮ್
ಅದನ್ನು ಹೊರತುಪಡಿಸಿ ನೀವೆಲ್ಲ ಟೀಮ್ ಬಂದಿದ್ದೀರಿ, ನೀವೆಲ್ಲರೂ ಸಮೇತ ಕೇಂದ್ರ ನಾಯಕರನ್ನ ಭೇಟಿ ಆಗ್ತೀರಾ?
ಇಲ್ಲ ನೋಡಿ, ದಯವಿಟ್ಟು ನಾವು ಬಂದು J P C joint parliament committee ಕಮಿಟಿಗೆ ಮತ್ತು ಅಧ್ಯಕ್ಷ ಐದು ತಾರೀಕು ಕಂಪ್ಲೀಟ್ ಸಮಿತಿ ಕೂತಿರ್ತೇವೆ. ಅವಾಗ ನಾವು ಹೋಗಿಲ್ಲಪ್ಪ, ನಾವು ಸಭೆ ಮಾಡ್ತೇವೆ. ಪರ್ಸನಲ್ ಆಗಿ ಈಗ ಅಥವಾ ಸಾಯಂಕಾಲ ಮಧ್ಯಾಹ್ನ ಅಥವಾ ನಾಳೆ ಪರ್ಸನಲ್ ಭೇಟಿ ಹಾಕೋ ಇವ್ರಿಗೆ ಜೆ ಪಿ ಸಿ ಕಮಿಟಿ ಅಧ್ಯಕ್ಷರಿಗೆ. ಮತ್ತು ನಾವು ಇಲ್ಲಿ ಬಂದಿದ್ದು ಸಡನ್ ಬಂದು ರಾಷ್ಟ್ರೀಯ ನಾಯಕರನ್ನ ಟೈಮ್ ಕೇಳಿದೆವು. ಯಾಕೆ ಪಾರ್ಲಿಮೆಂಟ್ ನಡೆದೆ, ಟೈಮ್ ಕೊಟ್ಟರೆ ಭೇಟಿ ಹಾಕ್ಬೇಕು. ಇದನ್ನೇ ಮತ್ತೊಂದು ಸಲ ಬರ್ತೀವಿ.
ಯಾರನ್ನ ಕೇಳಿದ್ರಿ ಸರ್?
ಎಲ್ಲಾರನು
ಅಂದ್ರೆ
ಯಾರ್ಯಾರು ಸರ್?
ಎಲ್ಲಾರನು
ಅಂದ್ರೆ ಅಮಿತ್ ಶಾ,
ಅಮಿತ್ ಶಾ, ಜೆ ಪಿ ನಡ್ಡಾ, ಮೋದಿ ಅವ್ರನ್ನ ಸಮಯ ಕೇಳಿದ್ದೀರಾ ಸರ್?
ಎಲ್ಲಾರು ಎಲ್ಲಾರನು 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 ಮೋದಿಯವ್ರು ಕೇಳಕ್ಕೆ ಅವ್ರ ಬಿಜೆ ಅವ್ರ ಅವ್ರು ಬಿಟ್ಟು ಎಲ್ಲರೂ ಕೇಳಿದ್ವಿ ನಾವು, ಎಲ್ಲರೂ ಕೇಳಿದ್ವು.
ಸರ್.
ಸರ್, ಈಗ ಇವತ್ತು.
ಮತ್ತೆ.